ನಮಸ್ಕಾರ ಎಲ್ಲ ನನ್ನ ಸುರಪುರ ತಾಲೂಕಿನ ಮತ ಬಾಂಧವರೇ ಮತ್ತು ನನ್ನ ಬಿಜೆಪಿಯ ಕಾರ್ಯಕರ್ತರೇ, ಮುಖಂಡರೇ, ರಾಜ್ಯ ನಾಯಕರೇ, ರಾಷ್ಟ್ರ ನಾಯಕರೇ, ಈ ಒಂದು ಉಪಚುನಾವಣೆಯಲ್ಲಿ ತಾವು ಬಹಳ ಅದ್ಭುತವಾಗಿ ನನ್ನ ಸುರಪುರ ತಾಲೂಕಿನ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಬಹಳ ಅದ್ಭುತವಾಗಿ ಕೆಲಸ ಮಾಡಿದರೆ ಮತ್ತು ಸಾಕಷ್ಟು ಮತ ಬಾಂಧವರು ಆಶೀರ್ವಾದ ಮಾಡಿದರೆ. ಹೋದ ಸಲಕ್ಕಿಂತ ಎಂಟು ಸಾವಿರ ಮತ ಹೆಚ್ಚಿಗೆ ಹಾಕ್ಸಿದರೆ ಒಟ್ಟು ತೊಂಬತ್ತಾರು ಸಾವಿರದ ಐದುನೂರ ಅರವತ್ತಾರು ಮತಗಳನ್ನ ಹಾಕ್ಸಂತ ಒಂದು ಕೆಲಸವನ್ನು ಮಾಡಿದರೆ. ಚುನಾವಣೆ ಅಂದಮೇಲೆ ಗೆಲುವು ಸೋಲು ಸಾಮಾನ್ಯ. ಆದರೂ ನಾವು ಚುನಾವಣೆಯಲ್ಲಿ ಸೋತೀವಿ. ಸೋತೀವಿ ಅಂತ ಯಾರು ಕುಗ್ಗದ್ ಬೇಡ, ಬಿಜೆಪಿ ಕಾರ್ಯಕರ್ತರು ಯಾರು ಕುಗ್ಗದ್ ಬೇಡ. ನೀವು ಬಹಳ ಪರಿಶ್ರಮ ಪಟ್ಟು ಈ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರಿ. ಆ, ರಾಜ್ಯ ಸರ್ಕಾರದವ್ರದ್ದು ಇದ್ರೂ, ಅವರು ತಂದೆಯವ್ರ ಸತ್ತ ಸಿಂಪತಿ ಇದ್ರೂ ತಾವು ಇಷ್ಟೊಂದು ಅದ್ಭುತವಾಗಿ ಕೆಲಸವನ್ನು ಮಾಡಿದ್ರಿ. ಇವತ್ತು ನಿಮಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ. ಆದರೆ ನಿನ್ನೆ ಕೆಲವೊಂದು ವಿಡಿಯೋಗಳು ನೋಡ್ತಿದ್ದೆ. ಆ ವಿಡಿಯೋದಲ್ಲಿ ಕೆಲವೊಂದು ಯುವಕರು ಕೈ ಕಟ್ ಮಾಡ್ಕೊಂಡು ಆ ಥರ ಎಲ್ಲ ಮಾಡಿ ವಿಡಿಯೋ ಕಳಿಸಿ, ದಯವಿಟ್ಟು ಆ ಥರ ಎಲ್ಲ ಮಾಡ್ಕೊಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ನಂಬಿದ.